ನೀವು ಹಾಸ್ಪಿಟ್ಲ್ಗೆ ಹೋದ್ರೆ ಸಹಿತ ಅವರ ಸಮಸ್ಯೆಗಳ ಪರಿಹಾರ ಆಗಲ್ಲ. ಅಂತ ಸಮಸ್ಯೆಗಳು ಈ ಒಂದು ಶಕ್ತಿ ಪೀಠದಲ್ಲಿ ಪರಿಹಾರ ಆಗುತ್ತೆ. ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷ ದಿನಗಳು. ಈ ವಿಶೇಷ ದಿನಗಳಲ್ಲಿ 50ರಿಂದ ಲಕ್ಷ ತನಕ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಅದು ನಮ್ಮ ರಾಜ್ಯದಿಂದಂತಲ್ಲ, ಹೊರ ರಾಜ್ಯಗಳಿಂದ, ಆಂಧ್ರ, ತಮಿಳುನಾಡು, ಕೇರಳ, ಹೊರ ದೇಶಗಳಿಂದ ಸಹಿತ ದೇವಿ ಈ ಒಂದು ಮಹಾಶಕ್ತಿ ದರ್ಶನ ಮಾಡೋದಕ್ಕೆ ಬರ್ತಾವ್ರೆ. ಇದು ನಾನ್ ಹೇಳಿದ್ರೆ ಬರಂತದ್ದಲ್ಲ, ನಾನೇನ್ ದೇವರಲ್ಲ, ನಾವೇನೋ ಒಂದು ಬೂಟಾಟಿಕೆ ಮಾಡಿ ಕರ್ಸ್ಕೊಳ್ಳೋಂಥದ್ದು ಯಾವ್ದು ಇಲ್ಲ ಇಲ್ಲಿ. ಜಗನ್ಮಾತೆನ ನಂಬುತ್ತಾರೆ ಜನ, ಅವಳ ನಂಬಿಕೆ ಮೇಲೆ ಭಕ್ತಾದಿಗಳು ಬರ್ತಾರೆ. ಆ ನಂಬಿಕೆನ ಆ ತಾಯಿ ಉಳಿಸ್ಕೊಂತಾವಳೆ. ಯಾವುದೇ ಒಂದು ಕಷ್ಟ ಹೊತ್ಕೊಂಡ್ ಬಂದ್ರೆ ಅವರ ಕಷ್ಟಕ್ಕೆ ತಾಯಿ ಅದೇ ರೀತಿ ಪರಿಹಾರ ಕೊಡ್ತಾವಳೆ ಇಲ್ಲಿ. ಆದರೆ ಭಗವಂತನ ನಂಬಿ ಬಂದವರಿಗೆ ಮಾತ್ರ ಫಲ. ದೇವ್ರನ್ನ ಯಾರು ನಂಬಿ ಬರ್ತಾರೋ, ನಮ್ಮ ಸನಾತನ ಧರ್ಮನ ಯಾರು ಪಾಲಿಸ್ತಾರೋ ಅವರಿಗೆ ಶಾಶ್ವತವಾದಂತ ಫಲ ಸಿಗುತ್ತೆ ಇಲ್ಲಿ. ನಮ್ಮ ಧರ್ಮಕ್ಕೆ ಬೆಲೆ ಕೊಡಬೇಕು. ನಮ್ಮ ಒಂದು ಧರ್ಮಕ್ಕೆ ಬೆಲೆ ಕೊಟ್ಟ ಜಗನ್ಮಾತೆನ ನಂಬಿ.